ನಮಸ್ತೆ, antarmana ಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ದುರ್ಗಾದೇವಿಯನ್ನು ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಲರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ ಈ ರೂಪದಲ್ಲೆಲ್ಲ ನಾವು ಆರಾಧನೆಯನ್ನು ಮಾಡ್ಕೊಳ್ತೀವಿ. ಇದು ಮನುಷ್ಯನ ಅಂದರೆ ಹುಟ್ಟಿದ ಜೀವಿ ಆ ಹುಟ್ಟಿದಾಗಲಿಂದ ಅಂತ್ಯದವರೆಗೆ ಇರ್ತಕ್ಕಂಥ ಪ್ರತಿಯೊಂದು ಹಂತವನ್ನು ಇದು ಹೇಳ್ತಕ್ಕಂಥದ್ದು. ಆ ಮನುಷ್ಯನ ಸ್ವರೂಪವೇ ಇದಾಗಿರ್ತಕ್ಕಂಥದ್ದು. ದುರ್ಗಾದೇವಿ ಹೊರಗಡೆ ಇರ್ತಕ್ಕಂಥದ್ದಲ್ಲ, ನಮ್ಮ ದೇಹದಲ್ಲೇ ಇರ್ತಕ್ಕಂಥದ್ದು, ನಮ್ಮ ಆಂತರಿಕ ಶಕ್ತಿಯಾಗೇ ಇರ್ತಕ್ಕಂಥದ್ದು. ನಾವು ಹೇಗೆ ಹುಟ್ತೀವಿ, ಹೇಗೆ ಬೆಳಿಬೇಕು, ಯಾವ ರೀತಿ ಸಮಸ್ಯೆಗಳನ್ನು ಎದುರಿಸಬೇಕು, ಹೇಗೆ ಹೋರಾಟ ಮಾಡಬೇಕು, ಹೇಗೆ ಶಾಂತವಾಗಿರಬೇಕು, ಹೇಗೆ ಎಲ್ಲವನ್ನು ಪಡ್ಕೊಳ್ಬಹುದು, ಎಲ್ಲ ಇಚ್ಛೆಗಳನ್ನು ಹೇಗೆ ಪೂರೈಸ್ಕೊಳ್ಬಹುದು, ನಂತರ ತೃಪ್ತಿಕರವಾಗಿ ಆನಂದದಾಯಕವಾಗಿ ಹೇಗೆ ಇರಬೇಕು ಅನ್ನೋದೆಲ್ಲವನ್ನು ತಾಯಿ ಕಲಿಸ್ಕೊಡ್ತಕ್ಕಂಥದ್ದು. ಎಲ್ಲ ದುಷ್ಟಶಕ್ತಿಗಳನ್ನು, ತೊಂದರೆಗಳನ್ನು, ಸಮಸ್ಯೆಗಳನ್ನು ದೂರ ಮಾಡಿಕೊಂಡು ಸಂತೋಷಕರವಾದ ಜೀವನವನ್ನು ಮಾಡ್ತಕ್ಕಂಥದ್ದು. ಎಲ್ಲ ಶತ್ರುಗಳನ್ನು ನಾಶ ಮಾಡಿಕೊಂಡು, ದುಷ್ಟ ಶಕ್ತಿಗಳ ವಿರುದ್ಧ ಹೋರಾಟ ಮಾಡಿಕೊಂಡು, ದೃಷ್ಟಿಯಂತಹ ಸಮಸ್ಯೆಗಳನ್ನು ದೂರ ಮಾಡಿಕೊಂಡು ಅದರ ಮೇಲೆ ವಿಜಯವನ್ನು ಸಾಧಿಸ್ತಕ್ಕಂಥದ್ದು ಈ ವಿಜಯದಶಮಿಯ ಹಬ್ಬದ ಒಂದು ಸಂಕೇತವಾಗಿರ್ತಕ್ಕಂಥದ್ದು. ರಾಮ ರಾವಣನ ಮೇಲೆ ಜಯವನ್ನು ಸಾಧಿಸ್ತಕ್ಕಂಥದ್ದು, ಮಹಿಷಾಸುರನ್ನ ದುರ್ಗಾದೇವಿ ಸಂಹಾರ ಮಾಡ್ತಕ್ಕಂಥದ್ದು, ಇದೆಲ್ಲವೂ ಸಹ ಪುರಾಣಗಳಲ್ಲಿ ಬಂದಿರತಕ್ಕಂಥದ್ದು. ಹಾಗೆ ನಮ್ಮ ಜೀವನದಲ್ಲೂ ಸಹ ನಮ್ಮ ಆಂತರಿಕ ಬಾಹ್ಯ ಎಲ್ಲ ಶತ್ರುಗಳನ್ನು ದೂರ ಮಾಡಿಕೊಂಡು, ಇಂದ್ರಿಯಗಳನ್ನು ನಿಗ್ರಹ ಮಾಡಿಕೊಂಡು ಜಯವನ್ನು ಗಳಿಸುವುದೇ ಈ ದುರ್ಗಾದೇವಿಯ ನವರಾತ್ರಿ ಆಚರಣೆ ಮತ್ತು ವಿಜಯದಶಮಿಯ ಆಚರಣೆ ಆಗಿರುತ್ತೆ. ಹಾಗಾಗಿ ಮನುಷ್ಯ ತನ್ನಲ್ಲಿರ್ತಕ್ಕಂಥ ಎಲ್ಲ ದುಷ್ಟ ಬುದ್ಧಿಗಳನ್ನು, ತೊಂದರೆಗಳನ್ನು, ಆ ಒಂದು ಕೆಟ್ಟ ಅಂಶಗಳನ್ನು, ಹಾಗೆ ದುರಾದೃಷ್ಟವನ್ನು, ಹಾಗೆ ಅಜ್ಞಾನವನ್ನು, ಮೋಹವನ್ನು ಕಳ್ಕೊಳ್ಳುವಂತಹದ್ದೇ ಸಂಕೇತ ಈ ನವರಾತ್ರಿ ಆಚರಣೆ. ಹಾಗೆ ಅದರ ಮೇಲೆ ವಿಜಯವನ್ನು ಸಾಧಿಸ್ತಕ್ಕಂಥದ್ದು. ಜೀವನದಲ್ಲಿ ಯಾವುದೇ ಒಂದು ಹಂತದಲ್ಲಿರಬಹುದು, ಯಾವುದೇ ಒಂದು ಕ್ಷೇತ್ರದಲ್ಲಿರಬಹುದು, ಎಲ್ಲ ಕಡೆ ಎಲ್ಲ ರೀತಿಯ ತೊಂದರೆಗಳು ಇದ್ದೇ ಇರುತ್ತೆ. ಮನುಷ್ಯ ಅಂತ ಜೀವಿ ಅಂತ ಹುಟ್ಟಿದ ಮೇಲೆ ಒಂದಲ್ಲ ಒಂದು ಕಷ್ಟ ಬರ್ತಾನೆ ಇರುತ್ತೆ. ಅಂಥ ಕಷ್ಟಗಳಿಗೆಲ್ಲವೂ ಸಹ ಫುಲ್ ಸ್ಟಾಪ್ ಹಾಕಿ ಅತ್ಯದ್ಭುತವಾದ ಒಂದು ಜಯವನ್ನು ಗಳಿಸ್ತಕ್ಕಂಥದ್ದು ಈ ವಿಜಯದಶಮಿ ಹಬ್ಬ. ಇವತ್ತಿನ ದಿನ ತಪ್ಪದೆ ಬನ್ನಿ ಮರಕ್ಕೆ ಒಂಬತ್ತು ಪ್ರದಕ್ಷಿಣೆಗಳನ್ನು ಹಾಕಬೇಕು, ಹಾಗೆ ದೀಪವನ್ನು ಹಚ್ಚಬೇಕು. ಈ ರೀತಿ ಮಾಡೋದ್ರಿಂದ ಅಂದರೆ ನೋಡಿ, ಇದು ಮಹಾಭಾರತದಲ್ಲೆಲ್ಲ ಯುದ್ಧ ಮಾಡೋಕ್ಕಿಂತ ಮುಂಚೆ ಅಜ್ಞಾತವಾಸದಲ್ಲಿ ಶಸ್ತ್ರಗಳನ್ನು ಈ ಒಂದು ಮರದಲ್ಲಿ ಹವಿತು ಇಟ್ಟಿದ್ರು ಅನ್ನೋದು ಗೊತ್ತು. ನಂತರ ಯುದ್ಧಕ್ಕೆ ಹೊರಟಾಗ ಈ ಆಯುಧಗಳನ್ನು ತಗೊಂಡು ಅದರಿಂದ ಅವರು ಜಯಶಾಲಿಯಾದರು ಅನ್ನೋ ಒಂದು ಪುರಾಣ ದಂತಕಥೆ ಇರ್ತಕ್ಕಂಥದ್ದು. ಹಾಗೆ ನಮ್ಮ ಜೀವನದಲ್ಲೂ ಸಹ ಒಂದು ತಪಸ್ಸು ಅನ್ನೋದಿರಬೇಕು. ಗೌಪ್ಯವಾಗಿ ನಾವು ಸಾಧನೆಯನ್ನು ಮಾಡ್ಕೊಳ್ಬೇಕು, ಮಂತ್ರ ಒಂದು ಜಪ ಮಾಡ್ಕೊಳ್ಬೇಕು. ನೋಡಿ, ಮನುಷ್ಯ ಮೂರು ರೀತಿಯಲ್ಲಿ ತುಂಬ ಶಕ್ತಿಯನ್ನು ಪಡ್ಕೊಳ್ಬಹುದು. ಅಂದರೆ ಅದೃಷ್ಟ ಅನ್ನೋದು ಪಡ್ಕೊಳ್ಬೋದು, ಯಾವುದೇ ಕರ್ಮ ಇದ್ರೂ ಕರಗೋಗುತ್ತೆ ಅನ್ನೋದಾದರೆ ದಾನವನ್ನು ಮಾಡಬೇಕು. ಈ ವಿಜಯದಶಮಿ ದಿವಸ ನವರಾತ್ರಿಗಳಲ್ಲಿ ಮಾಡೋದು ಸಹ ತುಂಬ ಉತ್ತಮ. ಆಗಲಿಲ್ಲ ಅಂತಂದರೆ ವಿಜಯದಶಮಿ ದಿವಸನಾದರೂ ದಾನವನ್ನು ಮಾಡೋದು, ವಸ್ತ್ರದಾನ, ಅನ್ನದಾನ ಅಥವಾ ಹಣದ ದಾನವನ್ನು ಮಾಡ್ತಕ್ಕಂಥದ್ದು. ಈ ಎಷ್ಟೆಷ್ಟು ಹೆಚ್ಚೆಚ್ಚು ದಾನವನ್ನು ಮಾಡ್ತೀವೋ ಅಷ್ಟಷ್ಟು ಹೆಚ್ಚೆಚ್ಚಾಗಿ ಬರುತ್ತೆ. ಹಾಗೆ ಮಂತ್ರ ಜಪ ಮಾಡ್ತಕ್ಕಂಥದ್ದು ಸಹ ದುಪ್ಪಟ್ಟಲ್ಲ, ಸಾವಿರ ಪಟ್ಟು ಲಕ್ಷ ಪಟ್ಟು ಶಕ್ತಿಯನ್ನು, ಐಶ್ವರ್ಯವನ್ನು ಕೊಡ್ತಕ್ಕಂಥದ್ದು, ಒಳ್ಳೆಯದನ್ನು ಮಾಡ್ತಕ್ಕಂಥದ್ದು. ಹಾಗಾಗಿ ವಿಜಯದಶಮಿ ದಿವಸ ದಾನ ಮಾಡೋದಿರ್ಬೋದು, ಜಪ ಮಾಡೋದಿರ್ಬೋದು, ಈ ನವರಾತ್ರಿಗಳಲ್ಲಿ ಎಷ್ಟೆಷ್ಟು ಜಪ ಮಾಡಿರ್ತೀವೋ ಅಷ್ಟಷ್ಟು ಜಯವನ್ನು ಪಡ್ಕೊಳ್ಬಹುದು, ಸಾರ್ಥಕತೆಯನ್ನು ಪಡ್ಕೊಳ್ಬೋದು. ಹಾಗಾಗಿ ದಾನ ಮಾಡಿ, ಜಪ ಮಾಡಿ, ಹಾಗೆ ಸದಾ ಯಾವಾಗಲೂ ಒಳ್ಳೆಯದನ್ನು ಮಾತಾಡ್ತಾ ಇರಬೇಕು. ಜಪ ಮಾಡೋದ್ರಿಂದ ಜ್ಞಾನವನ್ನು ಪಡ್ಕೊಳ್ಬೋದು, ದಾನ ಮಾಡೋದ್ರಿಂದ ಐಶ್ವರ್ಯವನ್ನು ಪಡ್ಕೊಳ್ಬಹುದು, ಎಲ್ಲ ಸಿದ್ಧಿಗಳನ್ನು ಪಡ್ಕೊಳ್ಬೋದು. ಯಾರೆಲ್ಲ ಐಷಾರಾಮಿ ಜೀವನ ಬೇಕು, ಜೀವನದಲ್ಲಿ ಯಶಸ್ಸೇ ಬೇಕು, ನಮಗೆ ಸೋಲಿರಬಾರ್ದು, ಹಿಂದೆ ತಿರುಗಿ ನೋಡಬಾರ್ದು, ನಮ್ಮ ಹಣೆ ಬರಹವನ್ನು ಬದಲಾಯಿಸ್ಕೊಳ್ಬೇಕು, ಅದೃಷ್ಟವನ್ನು ನಾವು ಮಾಡ್ಕೊಳ್ಬೇಕು ಅನ್ನೋರೆಲ್ಲರೂ ಸಹ ಈ ಸಿದ್ಧಿದಾತ್ರಿಯ ರೂಪದಲ್ಲಿ, ಅಂದರೆ ಈ ನವರಾತ್ರಿಯಿಂದ ಶೈಲಪುತ್ರಿಯಿಂದ ಹಿಡಿದು ಸಿದ್ಧಿದಾತ್ರಿಯನ್ನು ಪೂಜೆ ಮಾಡಿಕೊಂಡು ವಿಜಯವನ್ನು ಆಚರಣೆ ಮಾಡಿಕೊಳ್ಬೇಕು. ಹಾಗೆ ಈ ದಿನ ಬ್ರಹ್ಮಾಂಡದಲ್ಲಿ ನವರಾತ್ರಿಗಳಲ್ಲಿರ್ಬೋದು, ಈ ವಿಜಯದಶಮಿ ದಿವಸ ಇರ್ಬೋದು, ಅತ್ಯಂತ ಅದ್ಭುತವಾದ ಶಕ್ತಿ ಇರ್ತಕ್ಕಂಥದ್ದು. ನೋಡಿ, ರಾಕ್ಷಸನ್ನೆಲ್ಲ ಸಂಹಾರ ಮಾಡಿದ್ಮೇಲೆ ಕೆಟ್ಟ ಶಕ್ತಿಯೆಲ್ಲ ದೂರ ಆಗಿಬಿಡುತ್ತೆ. ಆಗ ಬ್ರಹ್ಮಾಂಡದಲ್ಲಿ ಕಾಸ್ಮಿಕ್ ಎನರ್ಜಿ ಜಾಸ್ತಿ ಇರುತ್ತೆ, ಅಂದರೆ ಹೀಲಿಂಗ್ ಪವರ್ ಇರುತ್ತೆ. ಆ ಹೀಲಿಂಗ್ ಪವರನ್ನು ಜಾಸ್ತಿ ಮಾಡ್ಕೊಳ್ಬೇಕು ಅಂತಂದರೆ ವಿಜಯದಶಮಿ ದಿವಸ ಕೂತು ಜಪವನ್ನು ಮಾಡ್ತಕ್ಕಂಥದ್ದು ತಪ್ಪದೆ ಎಲ್ಲರೂ ಮಾಡ್ಕೊಳ್ಬೇಕು. ಲಲಿತಾ ಸಹಸ್ರನಾಮನ ಹೇಳ್ತಕ್ಕಂಥದ್ದು, ಅಥವಾ ಓಂ ದುರ್ಗಾಯೇ ನಮಃ, ಓಂ ದುರ್ಗಾಯೇ ನಮಃ, ಓಂ ದುರ್ಗಾಯೇ ನಮಃ ಅಂತ ಎಷ್ಟೆಷ್ಟು ಹೆಚ್ಚಾಗಿ ಜಪ ಮಾಡೋಕ್ಕಾಗುತ್ತೆ ಅಷ್ಟಷ್ಟು ಹೆಚ್ಚಾಗಿ ಜಪ ಮಾಡಿ. ಹಾಗೆ ಅವತ್ತಿನ ದಿವಸ ಪಶು ಪ್ರಾಣಿ ಪಕ್ಷಿಗಳಿಗೆ ನೀರನ್ನು ಕೊಡಿ. ಇದರಿಂದ ಎಲ್ಲ ದೇವತೆಗಳ ಹಾಗೂ ಗ್ರಹಗಳ ಆಶೀರ್ವಾದ ಸಿಗುತ್ತೆ. ಪ್ರಕೃತಿ ಪ್ರತಿಯೊಂದನ್ನು ನೋಡ್ತಾ ಇರುತ್ತೆ. ಯಾರು ಯಾವುದನ್ನು ಕೊಡ್ತಾರೋ ಅದನ್ನು ವಾಪಸ್ಸು ದುಪ್ಪಟ್ಟು ವಾಪಸ್ಸು ಕೊಡ್ತಾರೆ ಭಗವಂತ. ಹಾಗೆ ನೀವು ಅಂದ್ಕೊಂಡಿದ್ದ ಹತ್ತರಷ್ಟು ನೂರಷ್ಟು ಲಾಭ ಬರೋಕ್ಕೆ ಶುರು ಆಗುತ್ತೆ. ಒಳ್ಳೊಳ್ಳೆದನ್ನೇ ಮಾಡ್ತಾ ಇರಬೇಕಾಗುತ್ತೆ. ಮಾಡೋಕ್ಕಾದರೆ ಮಾಡ್ಬೋದು, ಇಲ್ಲ ಕೂತ್ಕೊಂಡು ಜಪ ಮಾಡ್ಬೋದು. ಆಗ ಜಪದಲ್ಲೇ ಎಲ್ಲವನ್ನು ಸಹ ಭಗವಂತ ಕಲಿಸ್ಕೊಡ್ತಕ್ಕಂಥದ್ದು. ಏನು ಮಾಡಬೇಕು, ಏನು ಮಾತಾಡಬಾರ್ದು, ಎಲ್ಲಿ ಹೋಗಬೇಕು, ಎಲ್ಲಿ ಹೋಗಬಾರ್ದು, ಯಾರು ಬರಬೇಕು, ಇದೆಲ್ಲವನ್ನು ಅವರೇ ನಿರ್ಧಾರ ಮಾಡ್ತಾರೆ. ಮತ್ತು ಎಂತಹ ಕಡೆ ಹೂಡಿಕೆಯನ್ನು ಹೂಡಬೇಕು, ವ್ಯಾಪಾರ ಎಲ್ಲಿ ಮಾಡಬೇಕು, ಹಾಗೆ ಎಂತಹ ಒಂದು ಕಡೆ ಕೆಲಸಕ್ಕೆ ಹೋಗಬೇಕು, ಎಷ್ಟು ಒಳ್ಳೆಯದಾಗಬೇಕು, ಲಾಭ ಎಷ್ಟು ಬೇಕು ಅನ್ನೋದೆಲ್ಲವನ್ನು ಸಹ ತಾಯಿ ಕೊಡ್ತಕ್ಕಂಥದ್ದು. ಹಾಗಾಗಿ ಯಾವುದೇ ಸಂದೇಹ ಇಲ್ಲದೆ ಈ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಅತ್ಯದ್ಭುತವಾದ ಜ್ಞಾನವನ್ನು ಪಡ್ಕೊಂಡು ಐಷಾರಾಮಿ ಜೀವನವನ್ನು ಮಾಡಬೇಕು. ಭಯ ದುಃಖ ಎಲ್ಲವನ್ನು ದೂರ ಮಾಡಿ ಆಸೆಗಳನ್ನು ಈಡೇರಿಸ್ತಾಳೆ. ಜ್ಞಾನೋದಯವಾಗುತ್ತೆ, ಹೀಲಿಂಗ್ ಶಕ್ತಿ ಬರುತ್ತೆ. ಹಾಗೆ ಮನುಷ್ಯನಿಗೆ ಶುದ್ಧವಾದ ಪ್ರೀತಿ, ದಯೆ, ಮಮತೆ, ನಿಸ್ವಾರ್ಥ ಸೇವೆ ಇದೆಲ್ಲವೂ ಸಹ ಬರುತ್ತೆ. ಬುದ್ಧಿವಂತಿಕೆ ಅನ್ನೋದು ಜಾಸ್ತಿ ಆಗುತ್ತೆ, ಜಾಣತನ ಜಾಸ್ತಿ ಆಗುತ್ತೆ. ವಿಜಯದಶಮಿ ದಿವಸ ಎಲ್ಲ ರೀತಿಯ ವಿಜಯವನ್ನು ಪಡಿಬೋದು ಮತ್ತು ದೇವಿಗೆ ಎಲ್ಲ ರೀತಿಯ ಅನ್ನವನ್ನು ನೈವೇದ್ಯ ಮಾಡಬಹುದು, ಸಿಹಿಯನ್ನು ನೈವೇದ್ಯ ಮಾಡ್ಬೋದು, ಹಣ್ಣುಗಳನ್ನು ನೈವೇದ್ಯ ಮಾಡ್ಬೋದು. ಜೊತೆಗೆ ಮಂತ್ರವನ್ನು ಪದೇ ಪದೇ ಉಚ್ಚಾರಣೆ ಮಾಡ್ತಾಯಿರಿ. ಎಂಥದ್ದೇ ಸಂದರ್ಭದಲ್ಲೂ ಸಹ ದೇವಿ ನಾಮವನ್ನು ಬಿಡಬೇಡಿ. ದುರ್ಗಾ ಅಂತಂದ್ರೇ ಎಲ್ಲ ದುರ್ಗ ಅಂದರೆ ದುರ್ಗತಿಗಳನ್ನು, ದುಷ್ಟರನ್ನು ಅಥವಾ ಕೆಟ್ಟ ಶಕ್ತಿಯನ್ನು ನಾಶ ಮಾಡ್ತಕ್ಕಂಥದ್ದು, ಎಲ್ಲವನ್ನು ಶಮನ ಮಾಡಿಬಿಟ್ಟು ಸುಖವನ್ನು ಕೊಡ್ತಕ್ಕಂಥವಳು ಸುಖ ಸುಖಪ್ರದ ಅಂತ ಹೇಳ್ತೀವಿ, ಜಯವನ್ನು ಕೊಡ್ತಕ್ಕಂಥವಳು. ಹಾಗಾಗಿ ಯಾರಿಗೆಲ್ಲ ಇದನ್ನು ಮಾಡಬೇಕು ಅನಿಸುತ್ತೋ ಇದನ್ನು ಇವತ್ತು ತಪ್ಪದೆ ದಾನಗಳನ್ನು ಮಾಡ್ತಾ ಅತ್ಯದ್ಭುತವಾದ ಆನಂದದ ಜೊತೆಗೆ ಐಶ್ವರ್ಯವನ್ನು ಪಡೆಯುವಂತಾಗಲಿ. ಸದಾ ಒಳ್ಳೆಯದನ್ನೇ ಮಾತಾಡ್ತಾಯಿರಿ, ಒಳ್ಳೆಯದನ್ನೇ ಕೇಳ್ತಾಯಿರಿ, ಒಳ್ಳೆಯದನ್ನೇ ಮಾಡಿ.